ಇಟ್ಟಿದೀಯಪ್ಪ ದೇವ್ರೆ, ಈ ಭ್ರಾಂತಿಯಾಗೆ ಎಷ್ಟೇ ನೋವುಗಳಿದ್ರು ಮರೆಸ್ಬಿಡ್ತೀಯ. ನೀನಿಲ್ಲ ಅಂದಿದ್ರೆ ಈ ಪ್ರಪಂಚದಲ್ಲಿ ಎಷ್ಟು ಜನ ಆತ್ಮಹತ್ಯೆ ಮಾಡ್ಕೋತಿದ್ರು ಕಾಣೆ. ನೀನು ಕಣ್ಣಿಗೆ ಕಾಣುವ ದೇವರು. ಅದಕ್ಕೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಈ ನಿನ್ನ ಸನ್ನಿಧಿಯಲ್ಲೇ ಈ ಜನಗಳು ಜಪ ಮಾಡೋದು.
ಯಾಕ್ರಿ ಯಾಕ್ರಿ ಈ ರೀತಿ ಪದೇ ಪದೇ ದಿವಸ ಕುಡ್ಕೊಂಡ್ ಬಂದು ನೀವು ಹಾಳಾಗೋದು ಅಲ್ಲದೆ ಈ ಮನೆನೂ ಹಾಳು ಮಾಡ್ತಾ ಇದ್ದೀರಾ? ನೀವ್ ಈ ರೀತಿ ಆಗಿದ್ದಕ್ಕೆ ಚಿಕ್ಕಪ್ಪನು ಚಿಕ್ಕಪ್ಪನು ಈ ಮನೆಯಿಂದ ಹೊರಗಡೆ ಹಾಕಿದ್ದು.
ಯಾಕೆ ಅಂದ್ರೆ ನಿನ್ನಂತ ಪತಿವ್ರತಿನ ಹೆಂಡತಿ ಯಾಕೆ ಪಡೆದಿದ್ದೀನಲ್ಲ, ಅದಕ್ಕೆ ಅವರುಗಳಿಗೆ ಶಿಕ್ಷೆ. ನೀನು ಜೀವನದ ಆದರ್ಶ ನಾರಿ ಆಗ್ತೀಯ ಅಂದ್ರೆ ವ್ಯಭಿಚಾರ ಪಟ್ಟ ಹೊತ್ಕೊಂಡು ಬಂದು ಅಲ್ಲಂತ ನನ್ನ ಮನಸ್ಸನ್ನ ಒಡೆದು ಚೂರ್ ಚೂರ್ ಮಾಡ್ಬಿಟ್ಟಲ್ಲೇ ಗಯಾಳೆ.
ಯಾಕ್ರಿ ಯಾಕ್ರಿ ನನ್ನ ಮಾತ್ ಮಾತು ಕೆಳಕಿಣಿ ಅದು ಇದು ಅಂತ ನನ್ನ ಮೇಲೆ ಅಪವಾದ ಹೊರಿಸ್ತಾ ಇದ್ದೀರಾ? ನಾನೇನ್ರಿ ನಡತೆಗೆಟ್ಟೋಳ ಅಂತ ಹೇಳ್ತಿದ್ದೀರಲ್ಲ, ಏನ್ರಿ ನೀವು ನೋಡಿದೀರಾ? ನಾನ್ ನಡತೆಗೆಟ್ಟೋಳ ಅಂತ ಏನ್ ಹೇಳ್ತೀರಾ ನೀವು?
ಏ
ಬೇಡ ರೀ, ದಯವಿಟ್ಟು ನನ್ನ ಮೇಲೆ ಈ ರೀತಿ ಅಪವಾದನ ಹೊರಿಸ್ಬೇಡಿ. ನಾನು ಈ ರೀತಿ ಅಪವಾದನ ಹೊತ್ಕೊಳ್ಳೋ ಬದಲು ಸಾಯೋದೇ ಲೇಸು.
ನೀವು ನಿಜವಾಗ್ಲೂ ಪತಿವ್ರತೆನ? ನಿನಗೂ ನನ್ನ ಮನೇಲಿ ತುತ್ತು ಕೂಳಗಿದ್ದಲ್ಲ ಆ ಆನಂದು ಇಬ್ರಿಗೂ ಅನೈತಿಕ ಸಂಬಂಧ ಇದ್ದದ್ದು ನನಗೇನು ಗೊತ್ತಿಲ್ಲ ಅನ್ಕೊಂಡಿದೀಯಾ?
ಇಲ್ಲ ರೀ,
ಏ ನೀನು ಮಾನ ಮರ್ಯಾದೆ ಇದ್ದಿದ್ರೆ ಹಿಂಗಾಡ್ತಿದ್ಯಾ? ಇಲ್ಲಿಂದ ಈ ಮನೆಯಿಂದೆಲ್ಲಾದ್ರೂ ದೂರ ಹೋಗಿ ಸಾಯ.
ಇಲ್ಲ ರೀ. ನೋಡಿ, ನೀವು ತಿಳ್ಕೊಂಡಿರೋದು ತಪ್ಪು. ನನಗೂ ಆನಂದ ನನಗೂ ನೀವು ತಿಳ್ಕೊಂಡ್ರು ಹಾಗೆ ಕೆಟ್ಟ ಸಂಬಂಧ ಇಲ್ಲ ರೀ. ಅವ್ರಿಗೂ ನನಗೂ ಅಣ್ಣ ತಂಗಿಯ ಸಂಬಂಧ ಇದೆ ರೀ. ದಯವಿಟ್ಟು ಈ ರೀತಿ ಕಳ ಕಡ ನನ್ನ ಮೇಲೆ ಹೊರಿಸ್ಬೇಡ್ರಿ. ನಿಮ್ ಕಾಲ್ ಮುಗಿದ್ ಕೇಳ್ತೀನ್ರಿ, ಈ ರೀತಿ ಕಳಕಳ ಹೊರಸ್ಬೇಡಿ.
ಹೇ ಬಿಡ ನನ್ನ ಕಾಲು. ನೀನು ಹತ್ತು ಕರೆದ್ರೆ ಇಲ್ಲಿ ಕರುಣ ತೋರ್ಸಕ್ ಯಾರೂ ಇಲ್ಲ. ಈ ಮನೆಯನ್ನ ಬಿಟ್ಟು ತೊಲಗ ನೀತುಗೆಟ್ಟ ನಾಯ.
ಬಾವ, ಏನಿದೆಲ್ಲ? ನನ್ನ ತಂಗಿ ಏನು ತಪ್ಪು ಮಾಡಿದಳಂತ ಈ ರೀತಿ ಒಡೆದು ಬಡೆದು ಮನೆಯಿಂದ ಹೊರಾಗ್ತಾ ಇದೀರಾ? ಅಂತ ತಪ್ಪನ್ನ ನನ್ನ ತಂಗಿ ಏನು ಮಾಡಿದಾಳೆ ಬಾವ, ಏನು ಮಾಡಿದಾಳೆ?
ನನ್ನನ್ನೇನ್ ಕೇಳ್ತೀಯ? ಕೆಟ್ಟ ಮುಖ ಹೊತ್ತು ನಿಂತಿದ್ದಾಳಲ್ಲ ಈ ನಿನ್ನ ತಂಗಿ, ಕೇಳ, ಅವಳನ್ನೇ ಹೇಳ್ತಾಳೆ.
ಅಣ್ಣ, ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಣ್ಣ. ಇವ್ರು ಹೇಳ್ತಿರೋದೆಲ್ಲ ಸುಳ್ಳು ಅಣ್ಣ. ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಣ್ಣ. ನಾನು ಯಾವ ತಪ್ಪು ಮಾಡಿಲ್ಲ.
ಬಾವ, ಸುಮ್ಮನೆ ನನ್ನ ತ
ಏ ಆಕಾಶ್, ಮುಚ್ಚು ಬಾಯ್. ನಾನು ಹೇಗಿರ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ತಂಗಿ ಕಂಡ ಕಂಡವ್ರ ಜೊತೆ ಚಕ್ಕಂದ ಆಡ್ಕೊಂಡು ಬೀದಿ ವೇಷಾಗಿ ನಿಂತಿದ್ದಾಳೆ. ಅವಳಗ್ ಬುದ್ಧಿ ಹೇಳೋದ್ ಬಿಟ್ಟು ನನಗೆ ಹೇಳ್ತೀಯ ನಾಯೇ?
ಬಾವ, ನನ್ನ ತಂಗಿನ ವೇಶ್ಯ ಅಂತೀಯ? ನನ್ನ ತಂಗಿ ನಡೆದಗೆಟ್ಟವಳ. ಏ ನಿನ್ನ ನಾಲ್ಗೆನ ಚೀರ್ಬಿಡ್ಲೆ.
ಅಣ್ಣ, ಬಿಟ್ಬಿಡಣ್ಣ, ಬಿಟ್ಬಿಡಣ್ಣ, ಬಿಟ್ಬಿಡು. ಅಯ್ಯೋ ಅಣ್ಣ, ಈ ಪ್ರಪಂಚದಲ್ಲಿ ಅಂತ ಸೀತಾ ಮಾತೆಗೆನೆ ಕಳಂಕ ತಪ್ಪಲಿಲ್ಲ. ಇನ್ನು ಕೇವಲ ನಾನು ನರ ಮಾನವರು ನಮ್ಮಂತವ್ರಿಗೆ ಬಿಡುತ್ತಾ, ನಮ್ಮಂತವ್ರು ಕಾಡದೆ ಬಿಡುತ್ತಾ ಹೇಳಣ್ಣ.
ಏ ಆಕಾಶ್, ನನ್ನ ಮನೆಗೆ ಬಂದು ನನ್ನ ಮೇಲೆನೆ ಕೈ ಮಾಡ್ತೀಯ? ಈ ನಿನ್ನ ತಂಗಿ ನಡತೆ ಬಗ್ಗೆ ಇಡೀ ಊರೂರೇ ಮಾತಾಡ್ಕೊಳ್ತಿದೆ. ಇವಳನ್ನ ಈ ಮನೆಯಿಂದ ಕರ್ಕೊಂಡು ಹೋಗ.
ಅಣ್ಣ, ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಣ್ಣ. ಅವ್ರು ಹೇಳೋದೆಲ್ಲ ಸುಳ್ಳು. ನಾನು ನಿನ್ ತಂಗಿ ಅಣ್ಣ, ನೀನು ಒಡ ಹುಟ್ಟೋಳು. ನಿನ್ ಮಾನ ಮರ್ಯಾದೆ ತೆಗೆಯುವಂತ ಕೆಲ್ಸನ ನಾನು ಯಾವತ್ತೂ ಮಾಡೋದಿಲ್ಲ ಅಣ್ಣ. ಮಾನನೇ ಪ್ರಾಣ ಅಂತ ತಿಳ್ಕೊಂಡು ಬದುಕ್ತಾ ಇರೋಣ ಅಣ್ಣ. ಹೀಗೆಲ್ಲ ಇರ್ಬೇಕಾದ್ರೆ ನನ್ ಮಾನನ ಕಳ್ಕೊಂಡು ಹೇಗಣ್ಣ ಜೀವಂತವಾಗಿ ಬದುಕ್ಲಿ? ಇಲ್ಲ ಅಣ್ಣ, ಈ ತರ ಮಾನ ಕಳ್ಕೊಂಡು ನಾನು ಬದುಕಿರೋದಿಲ್ಲ ಅಣ್ಣ, ನಾನು ಸತ್ತ ಹೋಗ್ಬಿಡ್ತೇನೆ, ಸತ್ತ ಹೋಗ್ಬಿಡ್ತೇನೆ ಅಣ್ಣ.
ಲಕ್ಷ್ಮಿ, ನಿನ್ನನ್ನ ಊರಿಗೆ ಊರೇ ದೂರಿದ್ರು ನಾನು ನಂಬಲ್ಲಮ್ಮ. ನನ್ ನನ್ನ ತಂಗಿಯ ಗುಣ ನಡತೆ ಅಪರಂಜಿ ಅಂತ ನನಗೊತ್ತು. ಈ ನಿನ್ನ ಗಂಡನ ಮನಸ್ಸಿನಲ್ಲಿ ಹೊಲಸು ತುಂಬಿಕೊಂಡು ಸಂಶಯದ ಭೂತ ಕಾಡುತ್ತಿದೆ ಅಮ್ಮ, ಕಾಡುತ್ತೆ. ಲಕ್ಷ್ಮಿ, ಇಂಥ ಅನುಮಾನ ಪಡುವ ಗಂಡನ ಜೊತೆ ಬಾಳುವುದಕ್ಕಿಂತ ಈ ಅಣ್ಣನಿಗೆ ತಂಗಿಯಾಗಿ ನನ್ನ ಹತ್ತಿರನೇ ಇರು. ನಿನ್ನನ್ನ ನಾ ಸಾಕೋತೀನಮ್ಮ. ಇವನೊಬ್ಬ ರಣ ಏಡಿ, ಒಡ ಹುಟ್ಟಿದ ಅಕ್ಕನ ಕಣ್ಣಲ್ಲಿ ನೀರು ತರಿಸಿ ಮನೆಯಿಂದ ಹೊರ ಹಾಕಿದ ಮನೆ ಹಾಳ. ಇವನಿಗೆ ತಂದೆ ಸ್ಥಾನವನ್ನು ಕೊಟ್ಟು ಪ್ರೀತಿ ಮಮತೆಯನ್ನು ತೋರಿ ಇವನ ಏಳಿಗೆಗೆ ಕಾರಣನಾದ ಮಾವ ರಾಮಣ್ಣನನ್ನು ಮನೆಯಿಂದ ಹೊರ ಹಾಕಿದ ಕ್ರೂರಿ. ಬಾಂಧವ್ಯದ ಅರಿವೇ ಇಲ್ಲದೆ ಈ ಮನೆಯ ಶ್ರೇಯಸ್ಸಿಗೆ ಹಗಲು ರಾತ್ರಿ ದುಡಿಯುತ್ತಿದ್ದ ನನ್ನ ಸ್ನೇಹಿತ ಆನಂದ್, ಆನಂದನ ಮೇಲೆ ಕಳ್ಳನೆಂಬ ಪಟ್ಟವನ್ನ ಕಟ್ಟಿ ಆನ ಮನೆಯಿಂದ ಹೊರ ಹಾಕಿದ ಕ್ರೂರಿ ನಮ್ಮ ಕ್ರೂರಿ. ಲಕ್ಷ್ಮಿ, ಇವನು ನಿನ್ನ ಗಂಡನಲ್ಲ, ನಿನ್ನ ಪಾಲಿನ ಮೃತ್ಯು. ಬಾರಮ್ಮ, ಈ ಮನೆಯ ಋಣ ನಿನಗೆ ತೀರಿತು. ಈ ಮನೆಯ ಋಣ ನಿನಗೆ ಇದ್ದರೆ ಹಿಂದಲ್ಲ ನಾಳೆ ನೀನು ವೇಶ್ಯೆ ಅಲ್ಲ, ಈ ಮನೆಯ ಭಾಗ್ಯಲಕ್ಷ್ಮಿ ಎಂದು ಕರೆಯುವ ಗಳಿಗೆ ಬರುವ ತನಕ ನೀನು ನನ್ನ ಹತ್ರನೇ ಇರು. ಬಾರಮ್ಮ, ಹೋಗೋಣ.
ಅಣ್ಣ, ಯಾವ ಜನ್ಮದ ತಪ್ಪಿಗೋಸ್ಕರ ಇವತ್ತು ಆ ಭಗವಂತ ನನಗೆ ಶಿಕ್ಷೆ ಕೊಟ್ಟಿದ್ದ ನಂಗೆ ಗೊತ್ತಿಲ್ಲ. ಈ ಜನ್ಮದಲ್ಲಿ ನಾನು ಅನುಭವಿಸುವಾಗ ಆಗೋಯ್ತು ಅಣ್ಣ. ಅಣ್ಣ, ನನ್ನ ಗಂಡ ನನ್ನನ್ನ ಕಳಂಕಿನಿ, ನೀತಿಗೆಟ್ಟವಳು, ನಡತೆಗೆಟ್ಟವಳು ಅಂತ ಹೇಳ್ತಾ ಇದಾರಲ್ವಾ ದೇವ್ರೆ, ನಿಜವಾಗಿಯೂ ನಾನು ನನ್ನ ಗಂಡ ಹೇಳುವಾಗೆ ನಡತೆ ಕೆಟ್ಟವಳೆ ಆಗಿದ್ರೆ, ಕಳಂಕಿನೇ ಆಗಿದ್ರೆ, ನಾನು ನನ್ನ ಅಣ್ಣನ ಮನೆಗೆ ಹೋಗೋಷ್ಟ್ರಲ್ಲಿ ಬದುಕೋದೇ ಬೇಡ, ನನ್ನ ಪ್ರಾಣವನ್ನ ಬಲಿ ತಗೊಂಡ್ಬಿಡು.
ಬಾಳು ನೀಡಲಾಗದವನು ಬ್ರಹ್ಮನಾದರೇನು, ಒಲ್ಲೆ ಎಂದು ಹೇಳುವವನು ನಲ್ಲನಾದರೇನು, ವಿವಾಹವೋ ವಿನೋದವೋ ವಿಚಿತ್ರವೋ ಕಾಣೆ, ವಿವಾಹವೋ ವಿನೋದವೋ ವಿಚಿತ್ರವೋ ಕಾಣೆ, ಬಾಳು ನೀಡಲಾಗದವನು ಬ್ರಹ್ಮನಾದರೇನು, ಒಲ್ಲೆ ಎಂದು ಹೇಳುವವನು ನಲ್ಲನಾದರೇನು, ನಲ್ಲನಾದರೇನು.
ಈ ಮನೆಯಿಂದ ಎಲ್ಲ ಕೆಟ್ಟ ಗ್ರಹಗಳು ಹೋದಂಗಾಯ್ತು. ಏನು ಮುಂದೆ ನಾನು ಈ ನನ್ನ ಪರಮಾತ್ಮ ಇಬ್ರು ಸಂತೋಷದಿಂದ ಇರೋಣ.